ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಶುಕ್ರವಾರದಿಂದ ಪುಷ್ಯ ಮಾಸ ಪ್ರಾರಂಭ ಆಗ್ತಾ ಇದೆ. ಮಾಸ ನಿಯಾಮಕ ಲಕ್ಷ್ಮೀನಾರಾಯಣ. ನಾವು ಈ ಪುಷ್ಯ ಮಾಸದಲ್ಲಿ ಶಿಂಶುಮಾರ ರೂಪಿ ಪರಮಾತ್ಮರ ರಂಗೋಲಿಯನ್ನು ಪ್ರತಿನಿತ್ಯವೂ ಹಾಕ್ಕೊಳ್ಬೇಕು. ಅದು ನಾವು ಹೇಗೆ ಹಾಕ್ಕೊಳ್ಳೋದು ಅನ್ನೋ ಅನ್ನೋದನ್ನು ತೋರಿಸ್ತೀನಿ. ಇದು ಸೂತ್ರ. ಸೂತ್ರದಲ್ಲಿ ನಾವು ಈ ಬ್ರಹ್ಮಾಂಡವನ್ನು ಬರ್ಕೊಳ್ಬೇಕು. ಇದು ಬ್ರಹ್ಮಾಂಡ. ಬ್ರಹ್ಮಾಂಡದಲ್ಲಿ ಏಳು ಲೋಕಗಳು ಬರುತ್ತೆ. ಮತ್ತು ಇಲ್ಲಿ ವಿಷ್ಣು ಕೂರ್ಮ ಮತ್ತು ವಾಯುಕೂರ್ಮ ಅಂತ ಹೇಳಿ ಎರಡು ನಾವು ಕೂರ್ಮ ರೂಪಿಯನ್ನು ನಾವಿಲ್ಲಿ ಬರ್ಕೊಳ್ಬೇಕು. ಈ ಕೂರ್ಮ ರೂಪದಲ್ಲಿ ಭಗವಂತ ನಿಂತಿದ್ದಾನೆ ಅಂತ ಹೇಳಿ ಒಂದು ವಾಯುಕೂರ್ಮ, ಒಂದು ವಿಷ್ಣು ಕೂರ್ಮ. ಇದು ಸೂತ್ರ. ಇದು ವಿಷ್ಣು ಕೂರ್ಮ, ಇದು ವಾಯುಕೂರ್ಮ. ಇದು ಆನೆಗಳು, ನಾಲ್ಕು ಆನೆಗಳು ಬರುತ್ತೆ. ಪುಷ್ಯಮಾಸದಲ್ಲಿ ಪ್ರತಿನಿತ್ಯವೂ ಇದನ್ನು ಹಾಕ್ಕೊಳ್ಬೇಕು. ಇದು ಭಗವಂತನ ಮುಖ. ಇದು ಶಿಂಶುಮಾರ ಲೋಕ, ಧ್ರುವ ಲೋಕ. ಇಲ್ಲಿ ಕೆಳಮುಖದಲ್ಲಿ ಮುಖವನ್ನು ಇಟ್ಟು ಮೇಲ್ಮುಖದಲ್ಲಿ ಚೇಳಿನ ಆಕಾರದಲ್ಲಿ ಕೊಂಡಿಯಂತೆ ಬರುತ್ತೆ ಭಗವಂತನ ರೂಪ ಇದು. ಈ ಕುಂಡಲಾಕಾರದಂತೆ ಚೇಳಿನ ಈ ಬಾಲ ತುದಿ ಹಿಂಗೆ ಸುತ್ತಿರುತ್ತೆ. ಮುಖ ಕೆಳಭಾಗದಲ್ಲಿ ಇರುತ್ತೆ. ಇದು ಮುಖ, ಇದು ಮುಖ ಕೆಳಭಾಗದಲ್ಲಿ ಇರುತ್ತೆ. ಇಲ್ಲಿ ಏಳು ಲೋಕಗಳು ನಮಗೆ ಬರುತ್ತೆ. ಇದು ಸೂತ್ರ ಇಲ್ಲಿ ತನಕ ಹೋಗಿರುತ್ತೆ. ಈ ಸೂತ್ರದಲ್ಲಿ ಬ್ರಹ್ಮಾಂಡ, ಬ್ರಹ್ಮಾಂಡದಲ್ಲಿ ಸೂತ್ರ ಇದು. ಈ ಸೂತ್ರದಲ್ಲಿ ನಮಗೆ ಏಳು ಲೋಕ ಲೋಕಗಳು ಬರುತ್ತೆ. ಹೀಗೆ ಏಳು ಲೋಕ ಲೋಕಗಳು. ಈಗ ಇಲ್ಲಿಂದ ನಮಗೆ ಚೇಳಿನ ಆಕಾರದಲ್ಲಿ ಕೊಂಡಿ ಏನು ಕೊಂಡಿ ಇರುತ್ತಲ್ಲ ಚೇಳು, ಅದೇ ರೀತಿಯಾಗಿ ಚೇ ಚೇಳಿನ ಆಕಾರದಲ್ಲಿ ಇಲ್ಲಿ ನಮಗೆ ಕೊಂಡಿ ಇದೆ. ಅದು ಕೆಳಮುಖವಾಗಿ ಇದೆ. ಕಟಿ ಮತ್ತು ಕಾ ಪಾದ ಈ ರೀತಿಯಾಗಿ ಕೊಂಡಿ ತನಕ ನಮಗೆ ಬರುತ್ತೆ. ಇದು ಪಾದ, ಬಾಲ, ಅದು ತುದಿ. ಇದು ಮುಖ, ಇದು ತುದಿ.
ಇದು ಚೇಳಿನ ಬಾಲ. ಬ್ರಹ್ಮಾಂಡದ ಕಡೆ ಈ ರೀತಿ ಕೆಳಗಡೆ ಮುಖವನ್ನು ಮಾಡಿಕೊಂಡು ಬಾಲವನ್ನು ಮೇಲೆತ್ತಿದೆ. ಈ ತುದಿ ಏನಿದೆ, ಈ ತುದಿ ಧ್ರುವಲೋಕ. ಮೊದಲು ರಂಗೋಲಿಯನ್ನು ತೋರಿಸ್ಬಿಡ್ತೀನಿ ನಾನು, ಆನಂತರ ಎಕ್ಸ್ಪ್ಲನೇಷನ್ ಕೊಡ್ತೀನಿ ಇದ್ರದ್ದು. ಇದು ಕೈ, ಚೇಳಿನ ಕೈ. ಹೀಗೆ ಇದು ಕೈ ಬರುತ್ತೆ. ಆನಂತರ ನಮಗಿಲ್ಲಿ ಚೇಳಿನಲ್ಲಿ ಹೇಗೆ ಆಕಾರಗಳಿರುತ್ತೆ ನಾವು ಈ ಥರ ಬರ್ಕೊಳ್ಬೇಕು. ಈ ಈ ಕಡೆ ಭಾಗ ಉತ್ತರಾಯಣ, ಇದು ಈ ಕಡೆ ಭಾಗ ದಕ್ಷಿಣಾಯಣ. ಇದು ಉತ್ತರಾಯಣ, ಇದು ದಕ್ಷಿಣಾಯಣ. ನಮಗೆ ಇಲ್ಲಿಂದ ಪ್ರಾರಂಭ ಆಗತ್ತೆ. ಇಲ್ಲಿ ಅಭಿಜಿತ್ ನಕ್ಷತ್ರ ಶುರುವಾಗಿ ನಮಗೆ ಅಭಿಜಿತ್ ನಕ್ಷತ್ರ ಪ್ರಾರಂಭ ಆಗಿ ಈ ಕಡೆ ನಮಗೆ ಉತ್ತರಾಯಣದ ನಕ್ಷತ್ರಗಳು ಪುನರ್ವಸು ತನಕ ಈ ಭಾಗದಲ್ಲಿ ನಕ್ಷತ್ರಗಳು ಬರುತ್ತೆ. ಈ ಈ ಇದರಲ್ಲಿ ಈ ಕಡೆ ದಕ್ಷಿಣಾಯನದ ನಕ್ಷತ್ರಗಳು ಶ್ರವಣದಿಂದ ಪ್ರಾರಂಭ ಆಗುತ್ತೆ. ಇಲ್ಲಿ ಶ್ರವಣದಿಂದ ಪ್ರಾರಂಭ ಆಗಿ ಇಲ್ಲಿ ನಮಗೆ ಮಖ ನಕ್ಷತ್ರ ತನಕ ಈ ಕಡೆ ಹದಿನಾಲ್ಕು ನಕ್ಷತ್ರ, ಈ ಕಡೆ ಹದಿನಾಲ್ಕು ನಕ್ಷತ್ರ, ಒಟ್ಟು ಇಪ್ಪತ್ತೇಳು ನಕ್ಷತ್ರ. ಅದರಲ್ಲಿ ಇದು ಅಭಿಜಿತ್ ನಕ್ಷತ್ರ. ಇದು ಈ ಅಭಿಜಿತ್ ನಕ್ಷತ್ರ ಈ ಅಭಿಜಿತ್ ನಕ್ಷತ್ರ ನಮಗೆ ಸೇರಿ ಹದಿನೆಂಟಾಗತ್ತೆ. ಇಲ್ಲಿಂದ ಪ್ರಾರಂಭ ಆದರೆ ಈ ಕಡೆ ಹದಿನಾಲ್ಕು ಉತ್ತರಾಯಣದ ನಕ್ಷತ್ರಗಳು, ಈ ಕಡೆ ಹದಿನಾಲ್ಕು ದಕ್ಷಿಣಾಯನದ ನಕ್ಷತ್ರಗಳು ನಾವು ಬರ್ಕೊಳ್ಬೇಕು. ನಂತರ ಇಲ್ಲಿ ಧ್ರುವಲೋಕವನ್ನು ಇಲ್ಲಿ ನಾವು ಬರ್ಕೊಳ್ಬೇಕು. ಇದು ಆಕಾಶಗಂಗಾ, ಇದು ಇದು ಅಜವೀಥಿ. ಅನಂತರ ನಕ್ಷತ್ರಗಳು ಬರುತ್ತೆ. ಆನಂತರ ಇಲ್ಲಿ ಸಪ್ತರ್ಷಿಗಳು ಬರ್ತಾರೆ ಮತ್ತು ಇಲ್ಲಿ ದಾತ ಮತ್ತು ವಿಧಾತ ಅಂತಕ್ಕಂಥ ದೇವತೆಗಳು ಬರ್ತಾರೆ. ಇಲ್ಲಿ ಧರ್ಮ ಬರುತ್ತೆ, ಇಂದ್ರ, ಅಗ್ನಿ, ಪ್ರಜಾಪತಿ ಮತ್ತು ಇಲ್ಲಿ ಧ್ರುವ ನಕ್ಷತ್ರ. ಇಲ್ಲಿಗೆ ಇಷ್ಟು ನ ಈ ಶಿಂಶುಮಾರ ರೂಪಿ ಪರಮಾತ್ಮನಲ್ಲಿ ಬರುತ್ತೆ.
ಇದು ಶಿಂಶುಮಾರ ರೂಪಿ ಪರಮಾತ್ಮನ ಒಂದು ವಿಗ್ರಹ. ಹೀಗೆ ಈ ರೀತಿಯಾಗಿ ಬರುತ್ತೆ. ಈ ಚೇಳಿನ ಕೊಂಡಿಯಲ್ಲಿ ಇಲ್ಲಿಂದ ಪ್ರಾರಂಭ ಆಗಿ ಇಲ್ಲಿ ಭಗವಂತ ಈ ರೀತಿಯಾಗಿ ಬ್ರಹ್ಮಾಂಡಕ್ಕೆ ಮುಖ ಮಾಡಿದ್ದಾನೆ. ಚೇಳಿನ ಆಕಾರ ಈ ರೀತಿಯಾಗಿ ಇರುತ್ತೆ ನಮಗೆ. ಇಲ್ಲಿಂದ ಪ್ರಾರಂಭ ಆಗಿ ಎಲ್ಲ ನಕ್ಷತ್ರಗಳು ಧ್ರುವ ನಕ್ಷತ್ರದ ಸುತ್ತಲೂ ಗ್ರಹ ನಕ್ಷತ್ರಗಳೆಲ್ಲ ಸುತ್ತುವರೆದಿದೆ. ಇದು ವಿಷ್ಣು ಕೂರ್ಮ ಮತ್ತು ವಾಯುಕೂರ್ಮ, ಇದು ಬ್ರಹ್ಮಾಂಡ, ಇದು ಭಗವಂತನ ಮುಖ. ಈ ರೀತಿಯಾಗಿ ಇದ್ದ ಇದ್ದಾನೆ ಭಗವಂತ. ಹೀಗೆ ಈ ರೀತಿಯಾಗಿ ಆಕಾರ ಬರುತ್ತೆ. ಇದನ್ನು ನಾವು ಪುಷ್ಯ ಮಾಸದಲ್ಲಿ ವಿಶೇಷವಾಗಿ ಪ್ರತಿನಿತ್ಯವೂ ರಂಗೋಲಿಯನ್ನು ಬರೆದು ದಿನ ಮೂರು ಸಾರಿ ಮಂತ್ರ ಹೇಳೋದ್ರಿಂದ ನಮ್ಮ ಎಲ್ಲ ಪಾಪಗಳು, ಜನ್ಮಾಂತರದ ಪಾಪಗಳು ಕೂಡ ನಾಶ ಆಗತ್ತೆ. ನೋಡಿ, ಹೀಗೆ ಈ ರೀತಿ ಕೊಂಡಿಗಳನ್ನ ನಾವು ಬರ್ಕೊಳ್ಬೇಕು. ಹೀ ಇಲ್ಲೇನಿದೆಯಲ್ಲ ಇದೇ ಥರ ಕೊಂಡಿಗಳು, ಕೈಗಳು ಹೀಗೆ ಬರ್ಕೊಳ್ಬೇಕು. ಈಗ ನೋಡಿ, ಇದು ಧ್ರುವಲೋಕ. ಸಪ್ತರ್ಷಿ ಮಂಡಲಕ್ಕಿಂತ ಹದಿಮೂರು ಯೋಜನ ಹದಿಮೂರು ಲಕ್ಷ ಯೋಜನ ಎತ್ತರದಲ್ಲಿ ಇರ್ತಕ್ಕಂಥದ್ದು ಇದು ಧ್ರುವಲೋಕ. ಇದು ವಿಷ್ಣುವಿನ ಪರಮಪದ ಲೋಕ ಅಂತ ಹೇಳಿ ಕರೀತಾರೆ. ಇಲ್ಲಿ ಧ್ರುವನು ಅಜರಾಮರವಾಗಿ ಬೆಳಗ್ತಿದ್ದಾನೆ. ಎಲ್ಲ ಕಲ್ಪಾಂತ್ಯದವರೆಗೂ ಕೂಡ ಧ್ರುವ, ಧ್ರುವ ಅಂದರೆ ಸ್ಥಿರ, ಚಲಿಸದೆ ಮೇಟಿ ಕಂಬದಂತೆ ಈ ಧ್ರುವ ಇಲ್ಲಿ ಈ ಈ ಲೋಕದಲ್ಲಿ ಬೆಳಗ್ತಿದ್ದಾನೆ. ಧ್ರುವನನ್ನು ಆಶ್ರಯಿಸಿಕೊಂಡು ಮೇಟಿ ಕಂಬಕ್ಕೆ ಕಟ್ಟಿದ ಎತ್ತುಗಳಂತೆ ಈ ಎಲ್ಲ ದೇವತೆಗಳು, ಗ್ರಹಗಳು, ನಕ್ಷತ್ರಗಳು, ಸೂರ್ಯಮಂಡಲ ಎಲ್ಲ ಸೂರ್ಯ ಧ್ರುವನನ್ನು ಸುತ್ತುವರೆದು ಸುತ್ತುತ್ತಿದೆ. ಅಗ್ನಿ, ಇಂದ್ರ, ಪ್ರಜಾಪತಿ, ಪ್ರಜಾಪತಿ ಅಂದರೆ ದಕ್ಷ, ಧರ್ಮ, ಇವರೆಲ್ಲ ಕೂಡ ದಾತ ಮತ್ತು ವಿಧಾತ ದೇವತೆಗಳು. ಇವರೆಲ್ಲರೂ ಕೂಡ ಈ ಧ್ರುವಮಂಡಲವನ್ನು ಸುತ್ತುವರೆದಿದ್ದಾರೆ. ಇದು ಮೇಟಿ ಕಂಬ, ಇದನ್ನೆಲ್ಲ ಸುತ್ತುವರೆದು ಈ ದೇವತೆಗಳೆಲ್ಲ ಇಲ್ಲಿದ್ದಾರೆ. ಆನಂತರ ನಕ್ಷತ್ರಗಳು, ಗ್ರಹಗಳು, ಜ್ಯೋತಿರ್ಗಣಗಳು ಪ್ರತಿಯೊಂದು ನಿರಂತರವಾಗಿ ತಿರುಗ್ತಾ ಭಗವಂತನ ಕಾರುಣ್ಯದಿಂದ ಧ್ರುವಲೋಕವನ್ನು ಆಧಾರ ಸ್ತಂಭವನ್ನಾಗಿ ಇಟ್ಟುಕೊಂಡು ಈ ಧ್ರುವದ ಧ್ರುವನ ಸುತ್ತ ಈ ಎಲ್ಲವೂ ಸುತ್ತುತ್ತಿದೆ. ಇದು ಕಾಲನಾಮಕ ಪರಮಾತ್ಮ, ಸದಾ ಅವ್ಯಕ್ತನಾಗಿರ್ತಕ್ಕಂಥ, ಸದಾ ಎಚ್ಚರವಾಗಿರ್ತಕ್ಕಂಥ, ಅಂದರೆ ವ್ಯಕ್ತವಾಗದೆ ಅವ್ಯಕ್ತ ರೂಪದಿಂದ ಇಲ್ಲಿ ಗೋಚರಿಸಿದ್ದಾನೆ. ಆನಂತರ ಕಾಲನಾಮಕ ಪರಮಾತ್ಮ ಅಂತ ಹೇಳಿ ಕರೀತಾರೆ. ನಮ್ಮ ಎಲ್ಲ ಕರ್ಮಗಳ ಮೂಲ ಇಲ್ಲೇ ಇದೆ.
ಇದು ಕಾಲಚಕ್ರ ಅಂತ ಹೇಳಿ ಕರೀತಾರೆ. ಈ ಕಾಲಚಕ್ರದ ಒಳಗೆ ಮತ್ತು ಹೊರಗೆ ಈ ಗ್ರಹ ನಕ್ಷತ್ರಾದಿಗಳೆಲ್ಲ ನೇಮಕಗೊಂಡು ಧ್ರುವಲೋಕವನ್ನು ಆಶ್ರಯಿಸಿ ವಾಯುವಿನ ಪ್ರೇರಣೆಯಿಂದ ಕಲ್ಪದ ಕೊನೆಯ ತನಕ ಹೀಗೆ ತಿರುಗ್ತಾ ಇರ್ತದೆ. ಇದಕ್ಕೆ shimshumara chakra ಅಂತ ಹೇಳಿ ಭಾಗವತದಲ್ಲಿ ಕರೀತಾರೆ. ಈ ಶಿಂಶುಮಾರ ಕುಂಡಲ ಆಕಾರದಲ್ಲಿ ಸುತ್ ಸುತ್ತಕೊಂಡಿರ್ತಕ್ಕಂಥ ಸರ್ಪದಂತೆ ಇದೆ. ಇವಾಗ ಹಾವು ಸುತ್ತಿದ್ರೆ ಹೇಗಿರುತ್ತೆ ಆ ರೀತಿಯಾಗಿ ಕು ಈ ಕುಂಡಲದ ಆಕಾರದಲ್ಲಿ ಸುತ್ತಿಕೊಂಡಿದೆ ಈ shimshumara chakra. ಯಾವುದನ್ನು ಭೂಮಿಗೆ ಬೀಳಿಸದೆ ಈ ಧ್ರುವನ ಆಧಾರದಿಂದ ಮೇಟಿ ಕಂಬದಂತೆ ಪ್ರತಿಯೊಂದು ಕೂಡ ಎತ್ತು ಗಾಣ ಹೇಗೆ ನಮಗೆ ಸುತ್ತತ್ತಲ್ವ ಅದೇ ರೀತಿಯಾಗಿ ಸುತ್ತುತ್ತಾ ಬರ್ತಾ ಇದೆ. ಬಾಲದ ಮಧ್ಯಭಾಗದಲ್ಲಿ ಅಗ್ನಿ, ಪ್ರಜಾಪತಿ, ಇಂದ್ರ, ದಾತ ಮತ್ತು ವಿಧಾತ ದೇವತೆಗಳು ಇದ್ದಾರೆ. ಆನಂತರ ಸಪ್ತರ್ಷಿಗಳು ಕಟಿ ಪ್ರದೇಶದಲ್ಲಿದ್ದಾರೆ. ನಾವಿಲ್ಲಿ ಬರ್ಕೊಳ್ಬೇಕು ಅದನ್ನು. ಈ ಕಟಿ ಪ್ರದೇಶದಲ್ಲಿ ನಾನು ಸ್ಕೆಚ್ ಮಾಡಿ ಅದನ್ನು ಕೊಡ್ತೀನಿ, ಅದನ್ನು ನೋಡಿಕೊಂಡು ಆ ರೀತಿಯಾಗಿ ಬರ್ಕೊಳ್ಳಿ. ಆನಂತರ ಆಕಾಶಗಂಗೆ, ಅಜವೀತಿ ಈ ರೀತಿಯಾಗಿ ಇಲ್ಲಿ ಮೇಲ್ಗಡೆ ಇದೆ. ಆನಂತರ ಇಲ್ಲಿ ಅಭಿಜಿತ್ ನಕ್ಷತ್ರ, ಅಭಿರಿಜ್ ಅಭಿಜಿತ್ ನಕ್ಷತ್ರದಿಂದ ಉತ್ತರಾಯಣದ ನಕ್ಷತ್ರಗಳು ಇಲ್ಲಿಂದ ಬರುತ್ತೆ. ಧನಿಷ್ಠ, ಶತಭಿಷ, ಪೂರ್ವಭಾದ್ರ, ಉತ್ತರ ಭಾದ್ರ, ರೇವತಿ, ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರಿದ್ರ ಮತ್ತು ಪುನರ್ವಸು. ಇಲ್ಲಿಗೆ ಇಲ್ಲಿ ತನಕ ಈ ಉತ್ತರಾಯಣದ ನಕ್ಷತ್ರಗಳು ಇದೆ. ಆನಂತರ ಈ ಕಡೆಯಿಂದ ಶ್ರವಣ, ಶ್ರವಣದಿಂದ ಪ್ರಾರಂಭ ಆಗಿ ಪೂರ್ವಾಷಾಢ, ಮೂಲ, ಉತ್ತರಾಷಾಢ, ಜ್ಯೇಷ್ಠ, ಅನುರಾಧ, ವಿಶಾಖ, ಸ್ವಾತಿ, ಹ ಚಿತ್ತ, ಹಸ್ತ ಮತ್ತು ಉತ್ತರ ಫಲ್ಗುಣಿ, ಪೂರ್ವ ಫಲ್ಗುಣಿ ಮತ್ತು ಮಖ ನಕ್ಷತ್ರಗಳಿಗೆ ಕೊನೆಯಾಗುತ್ತೆ. ಇದರ ಉದರದಲ್ಲಿ ಆಕಾಶಗಂಗೆ ಪ್ರಕಾಶಮಾನವಾಗಿ ವಿಜೃಂಭಿಸ್ತಾ ಇದೆ. ಇದರ ಬೆನ್ನಿನಲ್ಲಿ ಅಜವೀತಿ ನಮಗೆ ಕಾಣಿಸ್ತಾ ಇದೆ. ಈ ರೀತಿಯಾಗಿ ನಾವು ಶಿಂಶುಮಾರ ಲೋಕಗಳನ್ನು ಬರ್ಕೊಳ್ಬೇಕು. ಇಲ್ಲಿ ಸಪ್ತರ್ಷಿಗಳು, ಧರ್ಮ, ಇಲ್ಲಿ ಧರ್ಮ, ಇಲ್ಲಿ ಧಾತು ಮತ್ತು ವಿಧಾತು ದೇವತೆಗಳು, ಅಗ್ನಿ, ಇಂದ್ರ, ಪ್ರಜಾಪತಿ, ಹೀಗೆ ಧರ್ಮ, ಹೀಗೆ ಇವರ ಬಾಲದಲ್ಲಿ ಮೇಲಿದ್ದಾರೆ, ಅಂದರೆ ಮಧ್ಯಭಾಗದಲ್ಲಿ ಇದ್ದಾರೆ ಅಂತ ಅಂದ್ಕೊಳ್ಬೇಕು. ಇನ್ನು ನಾವು ಇಲ್ಲಿ ಸರಿಯಾಗಿ ಹೇಳಬೇಕು ಅಂದರೆ ಎಡಭಾಗದ ಮೂಗಿನ ಹೊಳ್ಳೆಯಲ್ಲಿ ಈ ಅಭಿಜಿತ್ ನಕ್ಷತ್ರ ಇದೆ, ಮೂಗಿನ ಹೊಳ್ಳೆ ಇದು. ಮತ್ತು ಅದರ ಜೊತೆಗೆ ಉತ್ತರಾಷಾಢ ನಕ್ಷತ್ರ ಕೂಡ ಇದೆ. ಮತ್ತು ಇದರ ಕಣ್ಣುಗಳು, ಇಲ್ಲಿ ನಾವು ಕಣ್ಣುಗಳನ್ನು ಅನುಸಂಧಾನ ಮಾಡ್ಕೊಳ್ಬೇಕು. ಈ ಕಣ್ಣುಗಳಲ್ಲಿ ಶ್ರವಣ ನಕ್ಷತ್ರ ಮತ್ತು ಪೂರ್ವಾಷಾಢ ನಕ್ಷತ್ರಗಳು ಇದೆ. ಇನ್ನು ಎಡ ಬಲ ಕಿವಿಗಳು, ಈ ಕಿವಿಗಳಲ್ಲಿ ನಾವು ಧನಿಷ್ಠ ನಕ್ಷತ್ರ ಮತ್ತು ಮೂಲ ನಕ್ಷತ್ರಗಳನ್ನು ಅನು ಅನುಸಂಧಾನ ಮಾಡ್ಕೊಳ್ಬೇಕು.
ಇನ್ನು ಮಿಕ್ಕ ನಕ್ಷತ್ರಗಳು ಮಖ ನಕ್ಷತ್ರದ ತನಕ ದಕ್ಷಿಣಾಯನದ ನಕ್ಷತ್ರಗಳು ನಾವು ಎಡಪಕ್ಕೆಯಲ್ಲಿ ಅನುಸಂಧಾನ ಮಾಡ್ಕೊಳ್ಬೇಕು. ಇದೆಲ್ಲ ಪಕ್ಕೆ ಬರುತ್ತೆ. ಈ ಎಡಪಕ್ಕೆಯಲ್ಲಿ ನಾವು ಈ ನಕ್ಷತ್ರಗಳನ್ನು ಮಖ ನಕ್ಷತ್ರದ ತನಕ ಅನುಸಂಧಾನ ಮಾಡ್ಕೊಳ್ಬೇಕು. ಇನ್ನು ಈ ನಕ್ಷತ್ರಗಳೆಲ್ಲ ಬಲಪಕ್ಕದ ಪಕ್ಕೆಯಲ್ಲಿ, ಬಲಭಾಗದ ಪಕ್ಕೆಯಲ್ಲಿ ಇದೆ. ಅಂದರೆ ಉತ್ತರಾಯಣದ ಎಂಟು ನಕ್ಷತ್ರಗಳು ಬಲದ ಪಕ್ಕೆ ಎಲುಬಿನಲ್ಲಿದೆ. ಶತಭಿಷ ಮತ್ತು ಜ್ಯೇಷ್ಠ ಇವೆರಡು ನಕ್ಷತ್ರಗಳು ಕ್ರಮವಾಗಿ ಬಲ ಮತ್ತು ಎಡದ ಹೆಗಲುಗಳ ಮೇಲಿದೆ. ಇದು ಹೆಗಲು, ಈ ಹೆಗಲ ಮೇಲೆ ಇದೆ ಶತಭಿಷ ಮತ್ತು ಜ್ಯೇಷ್ಠ ನಕ್ಷತ್ರಗಳು. ನಿಮ್ಮ ನಿಮ್ಮ ನಕ್ಷತ್ರಗಳು ಯಾವುದು ಅನ್ ಅನ್ನೋದನ್ನು ಕ್ರಮವಾಗಿ ಅರಿತು ನೀವು ಅದನ್ನು ಕೂಡ ಪ್ರತ್ಯೇಕವಾಗಿ ಇದರ ಜೊತೆಯಲ್ಲಿ ಪ್ರತ್ಯೇಕವಾಗಿ ಪೂಜೆಯನ್ನು ಮಾಡಬಹುದು. ಆನಂತರ ಅದರ ಮೇಲಿನ ದವಡೆಯಲ್ಲಿ ಮೇಲಿನ ದವಡೆಯಲ್ಲಿ ಅಗಸ್ತ್ಯರು ಇದ್ದಾರೆ. ಅದೆಲ್ಲ ನಾವು ಇಲ್ಲೇ ಚಿಂತನೆಯನ್ನು ಮಾಡಿಕೊಳ್ಬೇಕು. ಅಗಸ್ತ್ಯರು ನಕ್ಷತ್ರ ರೂಪದಲ್ಲಿದ್ದಾರೆ. ಆನಂತರ ಯಮ ಮಂಗ್ ಯಮ ಮತ್ತು ಮಂಗಳ ಮುಖದಲ್ಲಿದ್ದಾರೆ. ಲಿಂಗ ಪ್ರದೇಶದಲ್ಲಿ ಶನಿ ಮತ್ತು ಕತ್ತಿನ ಹೆರಳಿನಲ್ಲಿ ಬೃಹಸ್ಪತಿ ಅಂದರೆ ಗುರು, ಎದೆಯಲ್ಲಿ ಸೂರ್ಯ, ಹೃದಯದಲ್ಲಿ ನಾರಾಯಣ, ಮನಸ್ಸಿನಲ್ಲಿ ಚಂದ್ರ, ಹೊಕ್ಕುಳಲ್ಲಿ ಶುಕ್ರ, ಸ್ತನಗಳಲ್ಲಿ ಅಶ್ವಿನಿ ದೇವತೆಗಳು, ಪ್ರಾಣ ಅಪಾನದಲ್ಲಿ ಬುಧ, ಕತ್ತಿನಲ್ಲಿ ರಾಹು, ಸಮಸ್ತ ಅಂಗಗಳಲ್ಲಿ ಕೂಡ ಕೇತು ಮತ್ತು ರೋಮಗಳಲ್ಲಿ ಸಮಸ್ತ ತಾರೆಗಳು ಇದೆ. ಈ ರೀತಿಯಾಗಿ ನಾವು ಅನುಸಂಧಾನವನ್ನು ಮಾಡಿಕೊಳ್ಬೇಕು. ಇದನ್ನೆಲ್ಲ ನಾನು ಡೆಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೋಡಿಕೊಂಡು ನೀವು ಅದೇ ರೀತಿ ಅನುಸಂಧಾನವನ್ನು ಮಾಡ್ಕೊಳ್ಳಿ. ಈ ರೀತಿಯಾಗಿ ನಾವು ರಂಗೋಲಿಯನ್ನು ಬರೆದು ಅರಿಶಿನ ಕುಂಕುಮವನ್ನು ಪೂಜೆ ಮಾಡಿ, ಶಿಂಶುಮಾರ ಪ್ರತಿಮೆ ಇದ್ದರೆ ನಾವು ಇಲ್ಲಿ ಶಿಂಶುಮಾರ ಪ್ರತಿಮೆಯನ್ನು ಇಟ್ಟು ಹೂವು ಅಕ್ಷತೆಗಳಿಂದ ಪೂಜಿಸಿ ಪ್ರತಿನಿತ್ಯ ಬೆಳಗ್ಗೆ ಮತ್ತು ಮಧ್ಯಾಹ್ನ ಸಾಯಂಕಾಲದಲ್ಲಿ ದೀಪವನ್ನು ಹಚ್ಚಿಟ್ಟು, ದೀಪ ಉರಿತಾನೆ ಇರುತ್ತೆ, ದೀಪವನ್ನು ಹಚ್ಚಿಟ್ಟು ಸರ್ವವೂ ದೇವಮಯವಾಗಿರ್ತಕ್ಕಂಥ ಈ ರಂಗೋಲಿಯಲ್ಲಿ ಶಿಂಶುಮಾರ ರೂಪಿ ಪರಮಾತ್ಮನನ್ನು ಚಿಂತನೆ ಮಾಡಿ ಸಮಸ್ತ ಜ್ಯೋತಿರ್ಗಣಗಳಿಗೆಲ್ಲ ಆಶ್ರಯನು, ಕಾಲಚಕ್ರ ಸ್ವರೂಪಿಯು, ಸರ್ವ ದೇವಾಧಿಪತಿಯೂ ಆದ ಪರಮಪುರುಷ ಪರಮಾತ್ಮನನ್ನು ನಾವು ನಮಸ್ಕಾರಪೂರ್ವಕವಾಗಿ ನಮಿಸ್ತಾ ಇದ್ದೇವೆ ಭಕ್ತಿಯಿಂದ ಅಂತ ಹೇಳಿ ನಾವು ಮೂರು ಬಾರಿ ಈ ಮಂತ್ರವನ್ನು ಹೇಳೋದ್ರಿಂದ ನಮ್ಮೆಲ್ಲ ಪಾಪಗಳು ಪರಿಹಾರ ಆಗತ್ತೆ. ಮತ್ತು ಯಾವುದೇ ರೀತಿಯಾದಂತಹ ಅಶುಭಗಳು ಗ್ರಹ ನಕ್ಷತ್ರಾದಿಗಳಿಂದ, ಗ್ರಹಗಳಿಂದ ಬರ್ತಕ್ಕಂಥದ್ದು, ಆಕಾಶದಿಂದ ಬರ್ತಕ್ಕಂಥ ಯಾವುದೇ ಒಂದು ಅಶುಭಗಳು ನಮಗೆ ನಮ್ಮ ಮೇಲೆ ಜನ್ಮಕರ್ಮ ಮೂಲಕವೇ ನಮಗೆ ಬರುತ್ತೆ, ಸುಮ್ಮನೆ ಸುಮ್ಮನೆ ಯಾವುದೂ ಬರೋದಿಲ್ಲ. ಹಾಗೆ ಬಂದಂಥ ಯಾವುದೇ ಅಶುಭ ಸೂಚನೆಗಳಿದ್ದರೂ ನಮಗೆ ಈ ರಂಗೋಲಿಯನ್ನು ಹಾಕಿ ಶಿಂಶುಮಾರ ಮಂತ್ರವನ್ನು ಹೇಳೋದ್ರಿಂದ ಅವೆಲ್ಲವೂ ನಮಗೆ ಪರಿಹಾರ ಆಗುತ್ತೆ. ಇದು ಭಗವಂತನ ಆದಿದೈವಿಕ ಸ್ವರೂಪ. ಈ ಆದಿದೈವಿಕ ಸ್ವರೂಪವನ್ನು ಪ್ರತಿದಿನವೂ ಮೂರು ಬಾರಿಯೂ ನಾವು ಮೂರು ಕಾಲಗಳಲ್ಲಿಯೂ ಚಿಂತನೆಯನ್ನು ಮಾಡಬೇಕು. ನಾವು ನಮ್ಮ ಅನುಕೂಲಕ್ಕೆ, ನಮ್ಮ ಆರೋಗ್ಯಕ್ಕೆ, ನಮ್ಮ ಅಭಿವೃದ್ಧಿಗೆ ನಾವು ಮೂರು ಬಾರಿ ಯಾಕೆ ಶ್ರವಣ ಮಾಡಬೇಕು ಅಥವಾ ಪಾರಾಯಣ ಮಾಡಬೇಕು ಅಂತ ಹೇಳಿದ್ರೆ, ಇದು ನಾವು ಪ್ರತಿನಿತ್ಯದಲ್ಲೂ ಈಗ ನಮಗೆ ಡಾಕ್ಟ್ರ್ ಹತ್ರ ಹೋದರೆ ಏನು ಕೊಡ್ತಾರೆ? ಪ್ರಿಸ್ಕ್ರಿಪ್ಷನ್ ಬರ್ಕೊಡ್ತಾರೆ, ಮೂರು ಸ ಮೂರು ಸಾರಿ ತಗೊಳ್ಳಿ ದಿನಕ್ಕೆ ಅಂತ ಹೇಳ್ತಾರೆ. ಅಂದರೆ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಯೂಶ್ವಲಿ ಬರೆಯೋದೇ ಮೂರು ಸಾರಿ ತಗೊಳ್ಳಿ ಅಂತ ಹೇಳಿ. ಹಾಗೆ ನಾವು ಇದನ್ನು ನಾವು ಮೂರು ರೀತಿ, ಇದು ನಮಗೆ ಭಗವಂತ ಶಿಂಶುಮಾರ ರೂಪಿ ಪರಮಾತ್ಮ ವೈದ್ಯೋ ನಾರಾಯಣ ಹರಿ, ಭಗವಂತ ವೈದ್ಯ ನಮಗೆ, ಇವನು ಕೊಟ್ಟಂಥದ್ದನ್ನು ನಾವು ಮೂರು ಬಾರಿ ಡಾಕ್ಟರ್ ಏನು ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ ಅದೇ ರೀತಿ ನಾವು ಮೂರು ಬಾರಿ ಹೇಳ್ಕೊಳ್ಳೋದ್ರಿಂದ ಯಾವುದೇ ರೀತಿ ಸಮಸ್ಯೆ, ಆರೋಗ್ಯ ಸಮಸ್ಯೆ ಆಗಲಿ, ಬೇರೆ ಯಾವುದೇ ಜನ್ಮಕರ್ಮಗಳಿಂದ ಬರ್ತಕ್ಕಂಥ ಸಮಸ್ಯೆಗಳು ನಮಗೆ ಬರೋದಿಲ್ಲ. ಹಾಗಾಗಿ ನಾವು ಪ್ರತಿನಿತ್ಯವೂ ಮೂರು ಬಾರಿ ಶಿಂಶುಮಾರ ರೂಪಿ ಪರಮಾತ್ಮನ ಸ್ಮರಣೆಯನ್ನು ಮಾಡಬೇಕು. ವಿಶೇಷವಾಗಿ ಪುಷ್ಯ ಮಾಸದಲ್ಲಿ ಈ ರೀತಿಯಾಗಿ ಮಾಡಬೇಕು. ಪುಷ್ಯ ಶುದ್ಧ ಪೌರ್ಣಿಮೆ ಎಂದು ಶಿಂಶುಮಾರ ರೂಪಿ ಪರಮಾತ್ಮನ ವಿಗ್ರಹವನ್ನು ದಾನ ಮಾಡ್ತಾರೆ. ಅದು ಕೂಡ ಚಿನ್ನದಲ್ಲಿ, ಬೆಳ್ಳಿಯಲ್ಲಿ, ತಾಮ್ರದಲ್ಲಿ ಮಾಡ್ತಾರೆ. ಅದು ಕೂಡ ನಮಗೆ ವಿಶೇಷವಾದಂತಹ ಪುಣ್ಯವನ್ನು ಕೊಡುತ್ತೆ. ಈ ರೀತಿ ಮಾಡೋದ್ರಿಂದ ನಮ್ಮ ಎಲ್ಲ ಪಾಪಗಳು ಒಡನೆಯೇ ನಮಗೆ ನಾಶವಾಗತ್ತೆ. ನಮೋ ನಮೋ ಜ್ಯೋತಿರ್ಲೋಕಾಯ ಕಾಲ ಆಯನಾಯ ಅನಿಮಿಷಾಂಪತಯೇ ಮಹಾಪುರುಷಾಯ ಧೀಮಹಿ. ಈ ಮಂತ್ರವನ್ನು ನಾವು ಈ ರೀತಿಯೆಲ್ಲ ಬರೆದು ಚಿಂತನೆಯನ್ನು ಮಾಡಿ ಪ್ರತಿನಿತ್ಯವೂ ಮೂರು ಬಾರಿ ಹೇಳಬೇಕು, ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಮತ್ತು ನಮ್ಮ ನಕ್ಷತ್ರಗಳು ಯಾವುದಿದೆ, ನಮ್ಮ ಗ್ರಹಗಳು ಅಧಿಪತಿಗಳು ಯಾರಿದ್ದಾರೆ, ವಿಶೇಷವಾಗಿ ನಾವು ಅದನ್ನು ಪೂಜೆಯನ್ನು ಮಾಡಿಕೊಳ್ಬಹುದು. ಈ ರೀತಿಯಾಗಿ ನಾಳೆ ಶುಕ್ರವಾರದಿಂದ ಪ್ರತಿನಿತ್ಯವೂ ಈ ರಂಗೋಲಿಯನ್ನು ಹಾಕ್ಕೊಳ್ಳಿ. ಪ್ರ ವರ್ಷದಲ್ಲಿ ಮುನ್ನೂರ ಅರವತ್ತೈದು ದಿನವೂ ಹಾಕ್ಕೊಳ್ಬೇಕಾಗಿರ್ತಕ್ಕಂಥದ್ದು ಇದು ಪುಷ್ಯಮಾಸ ತುಂಬ ವಿಶೇಷ ಶಿಂಶುಮಾರ ರೂಪಿ ಪರಮಾತ್ಮನ ಪೂಜೆಗೆ. ಹಾಗಾಗಿ ಎಲ್ಲರೂ ಇದನ್ನು ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ. ಅವಶ್ಯವಾಗಿ ಇದನ್ನು ಮಾಡಲೇಬೇಕು. ಇದು ನಮ್ಮ ಜನ್ಮ ಕರ್ಮದ ಅನುಸಾರವಾಗಿ ಇರ್ತಕ್ಕಂಥ ದೋಷಗಳು ಪರಿಹಾರ ಆಗತ್ತೆ. ಹಾಗಾಗಿ ಅವಶ್ಯವಾಗಿ ಇದನ್ನು ಎಲ್ಲರೂ ಪ್ರತಿನಿತ್ಯವೂ ಮಾಡಿ, ಮಂತ್ರವನ್ನು ಎಲ್ಲರೂ ಮನೆಯಲ್ಲಿ ಎಲ್ಲರೂ ಉಚ್ಚಾರ ಮಾಡೋ ರೀತಿ ಹೇಳಿ. ನಾನು ಇದರದ್ದು ಸ್ಕೆಚ್ ಬರೆದಿರೋದು ಮತ್ತು ಈ ಎಲ್ಲ ನಕ್ಷತ್ರಗಳನ್ನು ಸರಿಯಾಗಿ ಅದನ್ನು ನಿಮಗೆ ಬರೆದು ಫೋಟೋ ಹಾಕ್ತೀನಿ. ಅದನ್ನು ನೋಡಿಕೊಂಡು ಚಾಚು ತಪ್ಪದೆ ಅನುಸಂಧಾನಪೂರ್ವಕವಾಗಿ ಎಲ್ಲೆಲ್ಲಿ ಏನೇನು ಬರಬೇಕು ಆ ರೀತಿಯಾಗಿ ನೀವು ಇದನ್ನು ಬರ್ಕೊಳ್ಬೇಕು. ವಿಷ್ಣು ಕೂರ್ಮ, ವಾಯು ವಾಯುಕೂರ್ಮ, ಆನೆಗಳು, ಮುಖ, ಬ್ರಹ್ಮಾಂಡ, ಏಳು ಲೋಕಗಳು, ಇದು ಸೂತ್ರ, ಆನಂತರ ಚೇಳಿನ ಆಕಾರ, ಇಲ್ಲಿ ಕಣ್ಣು, ಕಿವಿ, ಮೂಗು, ಭುಜ, ಕಟಿ ಎಲ್ಲ ಇಲ್ಲಿ ಬರುತ್ತೆ. ಈ ರೀತಿಯಾಗಿ ಚಿಂತನೆ ಮಾಡಿ ಹೇಗೆ ಧ್ರುವ ಲೋಕದಿಂದ ಈ ರೀತಿ ಲೋಕಗಳು ಸುತ್ತಾ ಇದೆ, ಲೋಕಾಲೋಕಗಳು ಅನ್ನೋದನ್ನು ಚಿಂತನೆ ಮಾಡಬೇಕು. ತುಂಬ ವಿಶೇಷವಾದಂತಹ ರಂಗೋಲಿ, ಇದನ್ನು ಎಲ್ಲರೂ ಹಾಕ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಈ ರೀತಿಯಾಗಿ ಚಿತ್ರನ ಬರೆದಿದ್ದೀನಿ, ಹೀಗೆ ಬರ್ಕೊಳ್ಳಿ. ಆನಂತರ ಅದ್ರ ಮೇಲೆ ಚಿಳಿನ ಆಕಾರ ಈ ರೀತಿಯಾಗಿ ಬರ್ಕೊಳ್ಳಿ. ಮತ್ತು ಶಂಖಚಕ್ರವನ್ನು ನಾರಾಯಣ ರೂಪಿ ಪರಮಾತ್ಮ, ಕಮಲ ಮತ್ತು ಗದಾ, ಚಕ್ರ, ಶಂಖ.